ಹಲೋ, ನಮಸ್ತೆ ಫ್ರೆಂಡ್ಸ್. ನನ್ನ ಇವತ್ತಿನ ಟಾಪಿಕ್ ಬಂದು ಪಿರಮಿಡ್ಗಳ ಮಹತ್ವ. ಪಿರಮಿಡ್ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ಈಜಿಪ್ಟಿನ ಪಿರಮಿಡ್ ಅಲ್ವಾ ಫ್ರೆಂಡ್ಸ್? ಆದರೆ ಪಿರಮಿಡ್ಗಳ ಮಹತ್ವದ ಬಗ್ಗೆ ನಿಮಗೆಷ್ಟು ಗೊತ್ತು? ಅದ್ರ ಬಗ್ಗೆ ತಿಳಿದುಕೊಳ್ಳೋದು ಬೇಕಾದಷ್ಟಿದೆ. ಅದರಲ್ಲಿ ಕೆಲವೊಂದನ್ನು ನಾನು ನಿಮಗೆ ಹೇಳುತ್ತೇನೆ. ಪಿರಮಿಡ್ಗಳನ್ನು ಮನೆಯಲ್ಲಿನ ಎಲ್ಲ ತರಹದ ವಾಸ್ತುದೋಷ ನಿವಾರಿಸಿಕೊಳ್ಳಲು ಪಿರಮಿಡ್ಗಳು ನಮಗೆ ಸಹಕಾರಿಯಾಗುತ್ತದೆ. ಈಗ ನಾವು ಒಂದು ಮನೆಯನ್ನು ಕಟ್ಟಿರ್ತೀವಿ, ಕಾರಣಾಂತರಗಳಿಂದ ಆ ಮನೆಗೆ ವಾಸ್ತುದೋಷ ಉಂಟಾಗಿರುತ್ತದೆ. ಈಗ ಆ ಮನೆ ಕೆಡೋದಕ್ಕೆ ಆಗಲ್ಲ, ಯಾಕಂದರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಸಾಲ ಸೋಲ ಮಾಡ್ಕೊಂಡು ನಾವು ಆ ಮನೆಯನ್ನು ಕಟ್ಟಿರ್ತೀವಿ. ಈಗ ಆ ಮನೆಗೆ ಏನು ಪರಿಹಾರ ಮಾಡ್ಕೊಳ್ಳೋದು ವಾಸ್ತುದೋಷಕ್ಕೆ ಅನ್ನೋದು ನೋಡೋದಾದರೆ, ನಾವು ಒಂದು ಪಿರಮಿಡನ್ನು ಆ ಮನೆಯಲ್ಲಿ ಸ್ಥಾಪನೆ ಮಾಡೋದರಿಂದ ಆ ಮನೆಯಲ್ಲಿನ ಎಲ್ಲ ವಾಸ್ತುದೋಷಗಳು ಕೂಡ ನಿವಾರಣೆ ಆಗುತ್ತದೆ. ನಾವು ಈ ಭೂಮಿ ಮೇಲೆ ವಾಸ ಮಾಡ್ತಿದ್ದೇವೆ ಅಂದಮೇಲೆ ಪಾಸಿಟಿವ್ ಕೂಡ ಇರುತ್ತೆ, ನೆಗೆಟಿವ್ ಅಂಶ ಕೂಡ ಇರುತ್ತೆ. ನಾವು ಎಲ್ಲ ಕೆಟ್ಟ ಶಕ್ತಿಗಳಿಂದ ಪಾರಾಗಲು ನಮಗೆ ಪಿರಮಿಡ್ ರಕ್ಷಣೆಯನ್ನು ಕೊಡುತ್ತದೆ. ಪಿರಮಿಡ್ಗಳಲ್ಲಿ ಅನೇಕ ಬಗೆಯ ಪಿರಮಿಡ್ಗಳಿವೆ. ಅದರಲ್ಲೂ ಕ್ರಿಸ್ಟಲ್ ಪಿರಮಿಡನ್ನು ನಾವು ಮನೆ, ಕಚೇರಿ, ನಮ್ಮ ಸ್ಟಡಿ ಟೇಬಲ್ಗಳಲ್ಲಿ ಇಡುವುದರಿಂದ ನಮ್ಮ ಎಲ್ಲ ಕೆಲಸ ಹಾಗೂ ಓದಿನಲ್ಲಿ ಆಗುವ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತದೆ. ಅಷ್ಟೇ ಅಲ್ಲದೆ ಪಿರಮಿಡ್ಗಳ ಮನೆಯಲ್ಲಿ ಪಾಸಿಟಿವ್ ಎನರ್ಜಿಯನ್ನು ಹರಡುವುದಲ್ಲದೆ ವಾಸ್ತು ದೋಷಗಳನ್ನು ಕೂಡ ನಿವಾರಣೆ ಮಾಡುತ್ತದೆ. ಮುಖ್ಯವಾಗಿ ಕ್ರಿಸ್ಟಲ್ ಪಿರಮಿಡ್ಗಳು ಮನೆಯಲ್ಲಿ ಇರಲೇಬೇಕು. ಒಂದಾದರೂ ಮನೆಯಲ್ಲಿ ಪಿರಮಿಡ್ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಫ್ರೆಂಡ್ಸ್. ಮನೆಯ ನೈಋತ್ಯ ದಿಕ್ಕಿನಲ್ಲಿ ಕ್ರಿಸ್ಟಲ್ ಪಿರಮಿಡನ್ನು ಇಟ್ಟರೆ ನಿಮ್ಮ ಬಯಸಿದ ಇಷ್ಟಾರ್ಥಗಳು ಈಡೇರುತ್ತವೆ. ಆಗ್ನೇಯ ದಿಕ್ಕಿನಲ್ಲಿ ಒಂದು ಕ್ರಿಸ್ಟಲ್ ಪಿರಮಿಡನ್ನು ಇಟ್ಟರೆ ಮನೆಯಲ್ಲಿ ಯಾವಾಗಲೂ ಸುಖ, ಶಾಂತಿ, ಸಮೃದ್ಧಿ ನೆಲೆಸಿರುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಆಫೀಸಲ್ಲಿ ತುಂಬ ಕಿರಿಕಿರಿ ಆಗ್ತಾಯಿದೆ, ಪ್ರಾಜೆಕ್ಟ್ ಕೆಲಸಗಳು ಸರಿಯಾಗಿ ಆಗ್ತಾ ಇಲ್ಲ ಅನ್ನೋದಾದರೆ ನೀವು ಒಂದು ಪಿರಮಿಡನ್ನು ನಿಮ್ಮ ಆಫೀಸ್ ಕಚೇರಿಯಲ್ಲಿ ಇಟ್ಟುಕೊಳ್ಳುವುದರಿಂದ ನೀವು ಕೆಲಸದಲ್ಲಿ ಪ್ರಗತಿಯನ್ನು ಕಾಣ್ಬೋದಾಗಿದೆ. ಇನ್ನು ಪಿರಮಿಡ್ ಬಗ್ಗೆ ಹೇಳಬೇಕಂದ್ರೆ, ಇನ್ನು ಸ್ಫಟಿಕ ಪಿರಮಿಡ್ ಬಗ್ಗೆ ಹೇಳೋದಾದರೆ, ಸ್ಫಟಿಕ ಪಿರಮಿಡನ್ನು ಕಿಟಕಿಯ ಪಕ್ಕದಲ್ಲಿ ಇಡೋದ್ರಿಂದ ಮನೆಯ ಒಳಗಡೆ ಸುಂದರ ಬೆಳಕು ಬರುವುದಲ್ಲದೆ ಮನೆ ಪಾಸಿಟಿವ್ ಎನರ್ಜಿಯಿಂದ ತುಂಬಿರುತ್ತೆ. ಇಷ್ಟೆಲ್ಲ ಪ್ರಯೋಜನ ಇರುವ ಪಿರಮಿಡನ್ನು ನಾವು ಯಾಕೆ ಬಳಸಬಾರದು ಅಲ್ವಾ ಫ್ರೆಂಡ್ಸ್? ಈಗ ನೀವು ನನ್ನ ಹತ್ರ ಇರುವ ಪಿರಮಿಡ್ಗಳನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಇದು ನನ್ನ ಪಿರಮಿಡ್ ಕ್ಯಾಪು. ಇದನ್ನು ನಾನು ಧ್ಯಾನ ಮಾಡಲಿಕ್ಕೆ ಬಳಸ್ತೀನಿ. ನಾನು ಧ್ಯಾನ ಮಾಡುವಾಗ ಇದನ್ನು ನನ್ನ ತಲೆ ಮೇಲೆ ಇಟ್ಕೊಂಡು 10ರಿಂದ 15 ನಿಮಿಷ ಧ್ಯಾನ ಮಾಡ್ತೀನಿ. ಇದು ಕಾಪರ್ ಕ್ಯಾಪ್. ಇದು ಬಂದು ಪಿರಮಿಡ್ ಕ್ಯಾಪೇ. ಇದನ್ನು ನಾನು ಹಲವಾರು ವಿಷಯಗಳಿಗೆ ಬಳಸ್ತೀನಿ. ಈಗ ನಾವು ತಿನ್ನೋ ಫುಡ್ಡೇ ಆಗಲಿ, ತರಕಾರಿ ಆಗಲಿ, ಹಣ್ಣೇ ಆಗಲಿ, ಅದೆಲ್ಲ ವಿಷಪೂರಿತವಾಗಿರುತ್ತೆ. ಈಗ ನಾವು ಮಾರ್ಕೆಟಿಂದ ಒಂದು ತರಕಾರಿ ತೊಗೊಬಂದರು ಆ ತರಕಾರಿನ ಡೈರೆಕ್ಟಾಗಿ ನಾವು ಅಡುಗೆಗೆ ಬಳಸೋ ಬದಲು ಈ ಪಿರಮಿಡ್ ಕೆಳಗಡೆ ಒಂದು ಪ್ಲೇಟ್ನಲ್ಲಿ ಹಾಕಿ ಇಟ್ಟು ಒಂದು 2-3 ಅವರ್ಸ್ ಆದಮೇಲೆ ಅದನ್ನು ಅಡುಗೆಗೆ ಬಳಸೋದ್ರಿಂದ ಅದರಲ್ಲಿರೋ ವಿಷಪೂರಿತ ಅಂಶ ಎಲ್ಲ ಹೋಗಿರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೂ ಕೂಡ ಬಳಸ್ಬೋದು ಮತ್ತು ವಾಟರ್ ಕೂಡ ಚಾರ್ಜ್ ಮಾಡ್ಬೋದು. ನಾನು ತುಂಬ ಆರೋಗ್ಯವಾಗಿದ್ದೀನಿ ಅಂತ ಒಂದು ವೈಟ್ ಪೇಪರ್ ಮೇಲೆ ಬರೆದು ಆ ಪೇಪರ್ ಮೇಲೆ ಒಂದು ಗ್ಲಾಸ್ ಇಟ್ಟು ಅದ್ರ ಮೇಲೆ ಈ ಪಿರಮಿಡನ್ನು ಹಾಕಿ ಒಂದು ದಿನ ರಾತ್ರಿ ಎಲ್ಲ ಬಿಡೋದ್ರಿಂದ ಬೆಳಗ್ಗೆ ಎದ್ದು ನಾವು ಆ ವಾಟರನ್ನು ಕುಡಿಯೋದ್ರಿಂದ ಕೂಡ ನಮ್ಮ ಆರೋಗ್ಯ ಸುಧಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದು ಬಂದು ಇಷ್ಟಾರ್ಥ ಸಿದ್ಧಿ ಪಿರಮಿಡ್ ಅಂತ. ನನಗೆ ಮೆಡಿಟೇಷನ್ ಮಾಡಲಿಕ್ಕಾಗಲ್ಲ, ನಾನು ಯಾವುದೇ ದೀಕ್ಷೆಗಳನ್ನು ತಗೊಳ್ಲಿಕ್ಕಾಗಲ್ಲ, ನನಗೆ ಟೈಮ್ ಇಲ್ಲ ಅಂತ ಹೇಳೋರು ಈ ಇಷ್ಟಾರ್ಥ ಸಿದ್ಧಿ ಪಿರಮಿಡನ್ನು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ನಮ್ಮೆಲ್ಲ ಇಷ್ಟಾರ್ಥಗಳು ಕೂಡ ಈಡೇರ್ತವೆ ಅಂತಲೇ ಹೇಳ್ಬೋದು. ಈ ಪಿರಮಿಡ್ನಲ್ಲಿ ಉತ್ತಮ ಗುಣಮಟ್ಟದ ಕ್ರಿಸ್ಟಲ್ಗಳನ್ನು ಹಾಕಿರ್ತಾರೆ. ಈ ನೋಡಿ, ಇಲ್ಲಿಂದ ನಮ್ಮ ಈ ಪಾಯಿಂಟ್ ಏನಿದೆ, ಇಲ್ಲಿಂದ ನಮಗೆ ಕಾಸ್ಮಿಕ್ ಎನರ್ಜಿ ಬ್ರಹ್ಮಾಂಡದಿಂದ ಸ್ವೀಕರಿಸಿ ನಮ್ಮ ಮನೆಗೆ ಇದನ್ನು ಇಲ್ಲಿಂದ ನಮ್ಮ ಮನೆಗೆ ಎನರ್ಜಿಯನ್ನು ಬಿಡುಗಡೆ ಮಾಡುತ್ತೆ. ಹಾಗಾಗಿ ಇದು ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ಇದನ್ನು ನಾವು ಹೇಗೆ ಬಳಸ್ಕೋಬೋದಪ್ಪ ಅಂದರೆ, ಈಗ ನಾವು ಹೊಸ್ದಾಗಿ ಮನೆ ಕಟ್ತಾ ಇದ್ದೀನಿ ಅಂತ ಅಂದರೆ ಆಯ್ದಲ್ಲಿ ಕೂಡ ಈ ಪಿರಮಿಡ್ನ ಇಡ್ತಾರೆ. ಹಂಗಿಡೋದ್ರಿಂದ ಮನೆಗೆ ಪ್ರತಿ ಕ್ಷಣ 24 ಅವರ್ಸ್ ಆ ಮನೆಗೆ ಶ್ರೀರಕ್ಷೆಯಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾವು ಇದನ್ನು ಮನೇಲಿ ಇಟ್ಕೊಳ್ಳೋದ್ರಿಂದ ಎಷ್ಟು ಬೆನಿಫಿಟ್ ಆಗುತ್ತೋ ಅದರ 10ರಷ್ಟು ಬೆನಿಫಿಟ್ಟು ನಾವು ಆಯಿಗೆ ಹಾಕೋದ್ರಿಂದ ಇರುತ್ತೆ ಅಂತ ಹೇಳ್ಬೋದು. ಈಗ ನಾನು ಇದನ್ನು ಹೇಗೆ ಎಲ್ಲ ಯೂಸ್ ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ ನೋಡಿ. ಈಗ ನಾನೊಂದು ವೈಟ್ ಶೀಟ್ ತೊಗೊಂಡಿದ್ದೀನಿ. ಇದೊಂದು ವೈಟ್ ಶೀಟ್ ತೊಗೊಂಡಿದ್ದೀನಿ. ಇಲ್ಲಿ 3 ಸೆಂಟಿಮೀಟರ್ ಅಳತೆಗೆ ಕಟ್ ಮಾಡ್ಕೊಂಡಿದ್ದೀನಿ ಸ್ಕ್ವಯರಾಗಿ. ನಾನು ಒಂದು ರೆಡ್ ಪೆನ್ನಲ್ಲಿ ಬರೆದಿದ್ದೀನಿ, ನನ್ನ ಗಂಡ ನನ್ನನ್ನು ತುಂಬ ಪ್ರೀತಿಸ್ತಾರೆ ಅಂತ ಬರೆದಿದ್ದೀನಿ. ನೀವು ಏನೇ ಬರಿಬೇಕಾದ್ರೂ ನೀವು ಪಾಸಿಟಿವ್ ಆಗಿ ಬರಿಬೇಕು. ಈಗ ನಿಮ್ಮ ದಾಂಪತ್ಯ ಸಾಮರಸ್ಯ ಚೆನ್ನಾಗಿಲ್ಲ ಅಂದರೆ ನಮ್ಮ ದಾಂಪತ್ಯ ಸಾಮರಸ್ಯ ಚೆನ್ನಾಗಿದೆ ಅಂತಲೇ ಬರಿಬೇಕು. ಈಗ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿಲ್ಲ ಅಂದರೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿದೆ ಅಂತ ಬರಿಬೇಕಾಗುತ್ತೆ. ಈಗ ಬರೆದು ಇದನ್ನು ಹೀಗೆ ಫೋಲ್ಡ್ ಮಾಡಿ, ಹೀಗೆ ಫೋಲ್ಡ್ ಮಾಡಿ, ಹೀಗೆ ಇಲ್ಲಿ ಅಂಟಿಸ್ಬೇಕಾಗತ್ತೆ. ಹೀಗೆ ನಾಲ್ಕು ದಿಕ್ಕಿನಲ್ಲೂ ಕೂಡ ಅಂಟಿಸ್ಬೇಕಾಗುತ್ತೆ. ನಮಗೆ ಮೇನ್ ಏನು ಆಸೆಗಳಿರುತ್ತೆ ಆ ನಾಲ್ಕನ್ನು ನಮ್ಮ ಈ ನಾಲ್ಕು ದಿಕ್ಕಿನಲ್ಲೂ ಅಂಟಿಸ್ಬೇಕು. ನಮ್ಗೆ ಇನ್ನೂ ವಿಶ್ಗಳಿದೆ, ನಮ್ಗೆ ಇನ್ನೂ ಆಸೆಗಳಿವೆ, ಅದನ್ನು ಬರಿಬೇಕು ಅಂತ ಅಂದರೆ ಅದನ್ನೆಲ್ಲ ಬರೆದು ನೋಡಿ ಹೀಗೆ ಪಿರಮಿಡ್ನ ಕೆಳಗಡೆ ಹಾಕಬೇಕು. 3 ತಿಂಗಳವರೆಗೂ ಈ ಪಿರಮಿಡ್ನ ಟಚ್ ಕೂಡ ನಾವು ಮಾಡಬಾರ್ದು, ಅಂಥ ಜಾಗದಲ್ಲಿ ಇಟ್ಬಿಡಬೇಕು. ಇಟ್ಟಾದಮೇಲೆ 3 ತಿಂಗಳಾದಮೇಲೆ ನಮ್ಮ ವಿಶ್ ಏನಾದರೂ ಫುಲ್ಫಿಲ್ ಆಗಿದೆ ಆ ಚೀಟಿಗಳನ್ನ ಬರ್ನ್ ಮಾಡಿಬಿಡ್ಬೇಕು. ಇನ್ನೂ ವಿಶ್ಶು ಫುಲ್ಫಿಲ್ ಆಗಿಲ್ಲ, ಅಂತ ಅಂದರೂ ಕೂಡ ಬರ್ನ್ ಮಾಡಬೇಕು, ಫುಲ್ಫಿಲ್ ಆಗಿದ್ದರೂ ಕೂಡ ಬರ್ನ್ ಮಾಡಬೇಕು. 3 ತಿಂಗಳಿಗೆ ಮತ್ತೆ ಹೊಸ್ದಾಗಿ ಚೀಟಿಗಳನ್ನ ಬರೆದು ಹಾಕಬೇಕು. ಹಾಕಿದಾಗ ಅದು ನಮಗೇನಾಗುತ್ತೆ, ವಿಶು ಫುಲ್ಫಿಲ್ ಆಗುತ್ತೆ. ಈಗ ಕೂಡ ಇದನ್ನು ಬಳಸ್ಕೊಬೋದು. ಇನ್ನೊಂದು ರೀತಿ ಬಳಸ್ಕೋಬೋದು. ಅದು ಹೇಗೆ ಅಂದರೆ, ಮನೇಲಿ ಯಾರಿಗಾದರೂ ಹುಷಾರಿಲ್ಲ ಅಂತ ಅಂದರೆ ಒಂದು ದೀಪನ ಇಲ್ಲಿಟ್ಟು, ಒಂದು ಕಾಪರ್ ದೀಪ ಇಟ್ಟು, ಅದ್ರ ಹಿಂದೆ ಒಂದು ಕಾಪರ್ ಲೋಟದಲ್ಲಿ ವಾಟರ್ ಇಟ್ಟು ಪ್ರತಿನಿತ್ಯ ಪೂಜೆ ಮಾಡಿ, ಇವತ್ತು ನೈಟ್ ಪೂಜೆ ಮಾಡಿ ನಾನು ಲೋಟದಲ್ಲಿ ನೀರು ಇಟ್ಟಿದ್ದೀನಿ ಅಂದರೆ ಅದನ್ನು ಬೆಳಗ್ಗೆ ಅವರು ಕುಡಿಬೇಕು. ಹೀಗೆ ಪ್ರತಿದಿನ ಮಾಡೋದ್ರಿಂದ ಅವರ ಆರೋಗ್ಯ ಕೂಡ ಸುಧಾರಣೆ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ಇದು ಸ್ಫಟಿಕ ಕ್ರಿಸ್ಟಲ್, ಇದು ಸ್ಫಟಿಕ ಪಿರಮಿಡ್ಡು. ಇದನ್ನು ನಾವು ಮನೆಯ ನೈಋತ್ಯ ದಿಕ್ಕಿನಲ್ಲಿ ಇಟ್ಟರೆ ನಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಕಿರಿಕಿರಿ, ಅಶಾಂತಿ, ಜಗಳ, ಮಕ್ಕಳುಗಳ ಗಲಾಟೆ ಇರೋರು ಮನೆಯ ಆಗ್ನೇಯ ದಿಕ್ಕಿನಲ್ಲಿ ಇದನ್ನು ಸ್ಥಾಪನೆ ಮಾಡೋದ್ರಿಂದ ಮನೆಯೆಲ್ಲ ಕಿರಿಕಿರಿ, ಅಶಾಂತಿಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು ಈ ಪಿರಮಿಡ್. ಮತ್ತು ಇದು ಬಂದು ವಿಶ್ ಬಾಕ್ಸ್ ಅಂತ. ಇದನ್ನು ನಾವು ಪಾಸಿಟಿವ್ ಅಫರ್ಮೇಷನ್ ಬರೆದು, ಈಗ ನಿಮ್ಮ ದಾಂಪತ್ಯ ಸಾಮರಸ್ಯ ಚೆನ್ನಾಗಿಲ್ಲ ಅಂದರೆ ನನ್ನ ದಾಂಪತ್ಯ ಸಾಮರಸ್ಯ ಚೆನ್ನಾಗಿದೆ ಅಂತ. ಈಗ ನಿಮ್ಮ ಗಂಡ ನಿಮ್ಮನ್ನು ತುಂಬ ಪ್ರೀತಿಸ್ತಿಲ್ಲ ಅಂದರೆ ನನ್ನ ಗಂಡ ನನ್ನನ್ನು ತುಂಬ ಪ್ರೀತಿಸ್ತಿದ್ದಾರೆ ಅಂತ ಈಗ ಬರೀಬೇಕು. ನನ್ನ ಗಂಡ ನನ್ನನ್ನು ತುಂಬ ಪ್ರೀತಿಸ್ತಾರೆ ಅಂತ ನಾನು ಸುಮ್ಮನೆ ಈಗ ಬರೆದಿದ್ದೀನಿ. ನೀವೇನೇ ಬರೆದ್ರು ನೀವು ಪಾಸಿಟಿವ್ ಆಗಿ ಬರೀರಿ. ಈಗ ಬರೆದು ಅದನ್ನ ಈಗ ಫೋಲ್ಡ್ ಮಾಡಿ ಈ ಬಾಕ್ಸಲ್ಲಿಟ್ಟು ಇದನ್ನ ಕ್ಲೋಸ್ ಮಾಡಬೇಕಾಗತ್ತೆ. ಕ್ಲೋಸ್ ಮಾಡಿ ನೀವೇನಾದ್ರು ರೇಖಿ ಸ್ಟೂಡೆಂಟ್ಗಳಾಗಿದ್ದರೆ, ರೇಖಿ ಕಲ್ತಿದ್ರೆ ಇದಕ್ಕೆ ನಿಮ್ಮ ಸಿಂಬಲ್ಗಳನ್ನು ಹಾಕಬೇಕಾಗುತ್ತೆ. ಪ್ರತಿದಿನ ನೀವು ಎನರ್ಜಿ ಕೊಡಲೇಬೇಕಾಗುತ್ತೆ ಈ ಒಂದು ಪಿರಮಿಡ್ಗೆ. ಇನ್ನು ಈ ಪಿರಮಿಡ್ಗೆ ಅದು ಯಾವುದೇ ಅವಶ್ಯಕತೆ ಇಲ್ಲ, ಯಾಕಂದರೆ ಆಲ್ರೆಡಿ ಇದರಲ್ಲಿ ತುಂಬ ಒಳ್ಳೆಯ ಗುಣಮಟ್ಟದ ಕ್ರಿಸ್ಟಲ್ಗಳನ್ನು ಅಳವಡಿಸಿರ್ತಾರೆ. ಇದನ್ನು ನಾವು ಲೈಫಲ್ಲಿ ಒಂದು ಸಲ ಬೈ ಮಾಡಿದ್ರೆ ಸಾಕು ಫ್ರೆಂಡ್ಸ್, ಶಾಶ್ವತವಾಗಿ ನಮ್ಮ ಇಷ್ಟಾರ್ಥಗಳು ಏನೇ ಇದ್ದರೂ ನಾವು ಬರ್ದು ಹಾಕೋದು, ನಮ್ಮ ಇಷ್ಟಾರ್ಥಗಳು 101% ಹೇಳ್ತೀನಿ ಈಡೇರ್ತವೆ. ನಾನು ಇದನ್ನು ಬೈ ಮಾಡಿ ಆಗಲೇ 1.5 ವರ್ಷ ಆಯ್ತಾ ಬಂತು. ನಾನು ತುಂಬ ವಿಶ್ಗಳನ್ನು ಬರೆದಿದ್ದೀನಿ, ಅದೆಲ್ಲ ನನಗೆ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾವುದೇ ಮಾಡಿದ್ರೂ ತುಂಬ ನಂಬಿಕೆ ಮತ್ತು ಶ್ರದ್ಧೆಯಿಂದ ಮಾಡಿ ಅಂತ ಹೇಳ್ತೀನಿ. ನನ್ನ ಇವತ್ತಿನ ಟಾಪಿಕ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.
Yeah.